Hi friends, welcome back to my channel. ಇವತ್ತು ಬಂದು ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ನಾವು ಸ್ಯಾಟರ್ಡೆ ಈವ್ನಿಂಗ್ ಬಂದು ಊರಿಗೆಲ್ಲ ಹೊರಟ್ವಿ. 3 ಡೇಸ್ ಹಾಲಿಡೇ ಇದ್ದಿದ್ದರಿಂದ ಮಕ್ಕಳಿಗೆಲ್ಲರಿಗೂ ಸಂಕ್ರಾಂತಿ ಹಬ್ಬನ ಅಲ್ಲೇ ಆಚರಿಸ್ತಾ ಇರೋದು. ಮತ್ತು ನಾವು ನೆಕ್ಸ್ಟ್ ಡೇ ಬಂದು ನಾವು ನಮ್ಮ ಚಿಕ್ಕತ್ತೆ ಮನೆಗೆ ಹೋದ್ವಿ. ಅವತ್ತು ನಾನು ಸ್ಯಾಟರ್ಡೆ ಈವ್ನಿಂಗ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕಂದರೆ ಸ್ಟ್ರೈನ್ ಆಗಿತ್ತು, ಮಲ್ಕೊಂಡ್ಬಿಟ್ವಿ. ಹಾಗಾಗಿ ನಮ್ಮ ಚಿಕ್ಕತ್ತೆ ಅವ್ರ ಮನೆಯಲ್ಲಿ ಊಟಕ್ಕೆ ಕರೆದಿದ್ರು, ಹಾಗಾಗಿ ಅಲ್ಲಿಗೆ ಹೋದ್ವಿ. ಮತ್ತು ಈಗ ಹಳ್ಳಿ ಕಡೆಯಲ್ಲಿ ಕಂಪ್ಲೀಟ್ ತೋಟನೇ ಇರುತ್ತೆ. ನಾವು ಹೋಗಿ ಅಲ್ಲಿ ಚೆನ್ನಾಗಿ ಎಳ್ನೀರು ಕುಡ್ಕೊಂಡು ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತು ಸುತ್ತಮುತ್ತ ರಿಲೇಟಿವ್ಸ್ ಮನೆಗೆ ಹೋಗಿ ಬಂದಿದ್ದು.
ನೀನ್ ಕುಡಿತ್ಯಾ? ನೀನು ಸನ.
ಬಟ್ಟೆ ಬಸಿ ಬೇಡ, ಒಂದು ಕೋಟಿ ಇಟ್ಕೊತೀವಿ ನಾನು. ಇವ್ರು ಕೊಡ ಇಟ್ಕೊಳ್ಳಿ.
ಹಾಗೆ ಜನ.
ಹಾ.
ಮತ್ತು ನಾವು ಬ್ಯಾಂಗ್ಳೂರಲ್ಲಿದ್ದಾಗ ಎಳ್ನೀರು ಕುಡಿಬೇಕು ಅನಿಸುತ್ತೆ, ಅಲ್ಲಿಗೆ ಹೋದಾಗ ಫ್ರೀಯಾಗಿ ಸಿಗುತ್ತೆ, ಆದರೂ ಕೂಡ ಎಳ್ನೀರು ಕುಡಿಯೋದಿಲ್ಲ. ಮತ್ತು ತುಂಬ ಚೆನ್ನಾಗೂ ಕೂಡ ಟೇಸ್ಟಿಯಾಗಿರುತ್ತೆ, ಫ್ರೆಶ್ಶಾಗಿ ಆಗ ತಾನೇ ಕುಡಿಯುವಂಥದ್ದು.
ಎರಡು ಕಣ್ಣಿಂದ ನೋಡಕ್ ಆಯ್ತಾ ಇಲ್ಲ.
ಮತ್ತು ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲ ರಿಲೇಟಿವ್ಸ್ ಮನೆಗೆ ಹೋಗಿ ಚೆನ್ನಾಗಿ ಬ್ಯಾಟಿಂಗ್ ಆಡ್ಕೊಂಡು ಬಂದಿದ್ದು ನಾವು ಅವತ್ತೆಲ್ಲ.
ಹಾ, ಫಾಸ್ಟ್ ಕುಡಿಯಕ್ಕೆ.
ಕಂಪ್ಲೀಟ್ ಸಂಡೇ ಬಂದು ಇದೇ ಆಗೋಯಿತು.
ಥೂ ಅಮ್ಮ, ನೋಡಮ್ಮ ಇಲ್ಲಿ ವೈಟ್ ಶರ್ಟಿಗೆಲ್ಲ ಆಡಿಸ್ತಾನೆ.
ಮತ್ತು ನಾವಲ್ಲಿ ಹೋದಾಗ ಏನಂತಂದರೆ, ನಾವು ಅಪರೂಪಕ್ಕೆ ಹೋಗೋದ್ರಿಂದ ಅಕ್ಕಪಕ್ಕನೇ ಎಲ್ಲರ ಮನೆಯೂ ಕೂಡ ಇರುತ್ತೆ, ರಿಲೇಟಿವ್ಸ್ ಮನೆ. ಹಾಗಾಗಿ ಅಲ್ಲಿ ಹೋಗಿ ನಾವು ಟೈಮ್ ಸ್ಪೆಂಡ್ ಮಾಡ್ಕೊಬರೋದು. ಮತ್ತು ನೋಡಿ ಇಲ್ಲಿ ಹಸುಗಳೆಲ್ಲ ಇತ್ತು.
ಮುಟ್ಟು ಮುಟ್ಟು ಅಗಸ್ತ್ಯ.
ನನ್ನ ಮಕ್ಕಳು ಮತ್ತು ನನ್ನ ನಾದಿನಿ ಮಕ್ಕಳು ಎಲ್ಲರೂ ಕೂಡ ಅದನ್ನು ಆಟ ಆಡಿಸ್ಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ರು.
ಐ ಮುಂದೆ ಮುಟ್ಟ, ಏನಾಗಲ್ಲ. ಇಲ್ಲ ಕಣ, ಮುಟ್ಟು.
ಮತ್ತು ನನ್ನ ಮಗಳಿಗೂ ಕೂಡ ಈ ಥರ ಎಲ್ಲ ಇಷ್ಟ. ಹಳ್ಳಿಗೆ ಹೋಗಬೇಕು, ಅಜ್ಜಿ ಮನೆಗೆ ಹೋಗಬೇಕು, ಅಲ್ಲಿರಬೇಕು.
ಹಾಂ ಕೃಷ, ಸುಮ್ಮನಿರ ಸುಮ್ಮನಿರಪ್ಪ.
ಇಲ್ಲಿ ಏನಂದರೆ ಮನೆ ಬಿಟ್ಟು ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ ನಾವು. ಆಲ್ಮೋಸ್ಟ್ ಎಲ್ಲಾದರೂ ಹೋಗೋದಿದ್ದರೆ, ಇಲ್ಲ ಅಕ್ಕಪಕ್ಕ ಪಾರ್ಕಿಗೆ ಹೋಗೋದಿದ್ರೆ ಯಾವಾಗಲೂ ಒಂದೊಂದು ಸತಿ ರೇರಾಗಿ ಹೋಗಿ ಕರ್ಕೊಂಡು ಹೋಗ್ತೀವಿ. ಯಾವಾಗಲೂ ಹೋಗೋದಕ್ಕೂ ಆಗೋದಿಲ್ಲ. ಸ್ಕೂಲ್ಸು ಮತ್ತು ಅದು ಇದು ಅಂತ ಹೇಳ್ಬಿಟ್ಟು ಆ್ಯಕ್ಟಿವಿಟೀಸ್ ಅಂತೆಲ್ಲ ಸ್ಕೂಲಲ್ಲಿ ಕೊಡ್ತಾ ಇರ್ತಾರೆ, ಅದನ್ನು ಮಾಡೋಷ್ಟಿಗೆ ಟೈಮ್ ಹೋಗ್ಬಿಟ್ಟಿರುತ್ತೆ.
ಎರಡು ಗೊತ್ತಿಲ್ಲ ಮನೆ. ಮುಟ್ಟು ಮುಟ್ಟು ಸನ.
ಹಾಗಾಗಿ ಇವರಿಗೆ ಹೊರಗಡೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಮತ್ತು ಅಲ್ಲೇ ಕೂಡ ಅವ್ರ ಮಗಳಿಗೆ ಅಂತ ಹೇಳಿ ಒಂದು ಜೋಲಿ ಕಟ್ಟಿದ್ರು. ನಾವೇನು ಮಾಡಿದ್ವಿ, ಇನ್ನೂ 1 ವರ್ಷದ ಪಾಪು ಮಗುಗೆ ಮಲಗಿಸೋಕ್ಕೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ದು ಅಂದರೆ, ತುಂಬ ಚೆನ್ನಾಗಿತ್ತು ಒಂಥರ ಆಟ ಆಡೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲರೂ ಸೇರಿ ಅದರಲ್ಲಿ ಆಟ ಆಡ್ತಾಯಿದ್ವಿ.
ತೂಗುಬೇಕು ಇಷ್ಟನ ತೊಟ್ಟಿದೆ.
ಆಡು.
ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತಿದು ಆಟ ಆಡೋದಕ್ಕೆ. ನಾರ್ಮಲ್ ಜೋಗಾಲಿಗಿಂತ ಇದೇ ಚೆನ್ನಾಗಿದೆ ಅಮ್ಮ, ನನಗೂ ಈ ಥರ ಕಟ್ಟು ಅಮ್ಮ, ನಾನು ಆಟ ಆಡ್ತೀನಿ ಅಂತ ಇದ್ಲು.
ಹಾಂ ಹಾಂ,
ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಇದ್ದರು ಅವತ್ತೆಲ್ಲ.
ಸಮಾಧಾನ ಆಯ್ತಾ?
ನಿಮ್ ಪಾರ್ಟ್ನರ್ ಒಬ್ರು ಬಂದಾರೆ.
ನನ್ನ ಮಕ್ಕಳು ಎಲ್ಲ ಬಂದವರ ಕೋಟಿ ಸಂತೋಷ ಆಯ್ತು. ಈಗೆಲ್ಲ ಹೋದ್ಮೇಲೆ ಕೋಟಿ ಕೋಟಿ ಅಲ್ಲ, ಇಲ್ಲ ಇಲ್ಲ, 1 ಕೋಟಿ ಹೊರಗೆ ಬರ್ತದೆ.
ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ನಿನ್ನ ಮರೆತು ಮನಗಿ, ಹೇಗೆ ನೆನೆಯಾಲಿ ಚಿನ್ನ.
ಎಂತ ಲಿರಿಕ್ಸ್ ನೋಡಿ.
ಚಿನ್ನ ಮೀನಮ್ಮ, ಚಿನ್ನ ನನ್ನ ನಿನ್ನ ಮಗುವೆ ಚಿನ್ನಾಣಿ ನಿನ್ನ.
ಅಲ್ಲ, ಸ್ಕಾಚ್ ಕುಡ್ಸಿದ್ಕೆ ವರ್ಕ್ ಆಯ್ತು.
ಆಲ್ಮೋಸ್ಟ್ ಎಲ್ಲ ಸೇರಿದಾಗ ಈ ಥರ ಡ್ರಿಂಕ್ಸ್ ಮಾಡೋದು, ನಾನ್ ವೆಜ್ಜು ಎಲ್ಲ ಕಾಮನ್ ನಮ್ಮ ಸೈಡು.
ನಮಗ್ ಕಿತ್ತು ನನ್ನ ಮಗನ
ಈ ಥರ ಸೇರಿದಾಗ ಈ ಥರ ಎಲ್ಲ ಚೆನ್ನಾಗಿರುತ್ತೆ ಜೋಕ್ಸು ಮಾತಾಡೋದಕ್ಕೆ.
ಹೆಂಡಲ್ ಫೋಟೋ ಹೆಚ್ಚಾಗಿ ಆಡ್ತಿರ್ತಾವ.
ಮತ್ತು ಹಾಗೆ ಅಲ್ಲಿಂದ ಊಟ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ನಮ್ಮ ಅಜ್ಜಿ ಊರ ಕಡೆ ಹೊರಟ್ವಿ. ನನ್ನ ನೋಡಿ ಇಲ್ಲಿ ಎಲ್ಲರೂ ಹೇಗೆ ಅಂತಂದರೆ ಕಂಪ್ಲೀಟಾಗಿ ನಿಮಗೆ ಸುತ್ತಾ ಇರೋದಲ್ಲೇ ನಮ್ಮ ಊರಲ್ಲಿ ಎಲ್ಲ.
ಇನ್ನೊಂದು ಮಿಸ್ ಅಲ್ಲ, ಅಲ್ಲಿ ಒಳಗಡೆ ಐತ ಅದು.
ಮಕ್ಕಳಂತೂ ಕಂಪ್ಲೀಟಾಗಿ ಒಬ್ಬರು ಒಂದು ಕಾರಲ್ಲಿ ಇರ್ತಾರೆ, ಇನ್ನೊಂದು ಕಾರಲ್ಲಿ ನಾವಿರ್ತೀವಿ. ಇದು ಬಂದು ಮಂಡೇ ಸಂಕ್ರಾಂತಿ ಹಬ್ಬದ ದಿನ ಕಂಟಿನ್ಯೂ ಮಾಡ್ತಾರೋ ವ್ಲಾಗು. ಆವತ್ತು ನನ್ನ ನಾದಿನಿ ಮಗುಗೆ ಮುಡಿ ಕೊಡ್ತಾ ಇದ್ದಿದ್ದರಿಂದ ನಾವು ಬೆಳಗ್ಗೆನೇ ಇವ್ರ ಹತ್ರ ಎಲ್ಲ ಎಳ್ಳು ಬೆಲ್ಲ ಎಲ್ಲ ಎಲ್ಲರ ಮನೆಗೂ ಹಂಚಿಸಿ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಬಂದಿದ್ದು. ನಾವು ಪ್ರತಿ ವರ್ಷ ಮೊದಲನೇ ವರ್ಷ ಶುರುವಾದಾಗ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಮನೆ ದೇವ್ರಿಗೆ ಹೋಗಿ ಎಲ್ಲ ದೇವ್ರಿಗೂ ಕೂಡ ಪೂಜೆ ಮಾಡಿಸ್ಕೊಂಡು, ಆಲ್ಮೋಸ್ಟ್ ಅಲ್ಲಿ 9ರಿಂದ 10 ದೇವಸ್ಥಾನ ಇದೆ, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಹಾಗಾಗಿ ಎಲ್ಲ ಬೆಳಗ್ಗೆನೇ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ನಾವು ಅಲ್ಲಿಂದ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಶಾವಿಗೆ ಮತ್ತು ಕಾಯಿ ಹಾಲು ಈ ಥರ ಎಲ್ಲ ಮಾಡ್ತಾರೆ. ನೋಡಿ, ನನ್ನ ನಾದಿನಿ ಮಗುನೂ ಕೂಡ ಬೋಡ ಮಾಡಿಸಿದ್ವಿ ಅವತ್ತು, ಮುಡಿ ಕೊಡಬೇಕಾಗಿತ್ತು. ಅದೊಂದು ತುಂಬ ದಿನದಿಂದ ಪೆಂಡಿಂಗ್ ಇದ್ದರಿಂದ ಅದನ್ನು ಕೂಡ ಮುಗಿಸ್ಕೊಂಡು ಬಂದು ಮನೇಲಿ ಮಾಡ್ಕೊಂಡು ಇನ್ನು ಅಡುಗೆ ಎಲ್ಲ ಏನೇನು ಬೇಕು ಎಲ್ಲ ಮಾಡಿಕೊಂಡು ನಾವು ತಿನ್ನೋದಂಥದ್ದು. ಮತ್ತು ಅವತ್ತು ಏನು ಅಂತಂದರೆ ನಮ್ಮೂರಲ್ಲಿ ದೇವ್ರನ್ನ ಹೊರಡಿಸ್ತಾರೆ. ಅಂದರೆ ಅಡ್ಡೆ ದೇವರು ಇದೆ, ಆನ್ಗೊಳ್ದಮ್ಮ ಅಂತ ಹೇಳಿ. ಅದನ್ನು ಹೊರಡಿಸ್ಬಿಟ್ಟು ಈವ್ನಿಂಗ್ ಏನು ಮಾಡ್ತಾರೆ, ಎಲ್ಲ ದೇವಸ್ಥಾನ ಎಲ್ಲಿ ಊರಲ್ಲಿ ಯಾವ್ಯಾವ ದೇವಸ್ಥಾನಗಳಿದೆ ಎಲ್ಲ ದೇವಸ್ಥಾನದ ಮುಂದೆ ಕೆಂಡನ ಹಾಕಿ ಅಲ್ಲಿ ಮತ್ತು ಊರವರು ಎಲ್ಲರ ಮನೆಯಿಂದ ಇಲ್ಲ ಸಾಂಬ್ರಾಣಿ, ಊದ್ಗಡ್ಡಿ ಮತ್ತು ಕರ್ಪೂರ ಏನಾದರೂ ತೊಗೊಬಂದ್ಬಿಟ್ಟು ಎಲ್ಲ ದೇವಸ್ಥಾನದ ಮುಂದೆಯೂ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಆ ಥರ ಮಾಡ್ತಾರೆ. ಅದನ್ನು ಕೂಡ ಅವತ್ತು ಈವ್ನಿಂಗ್ ಇತ್ತು. ಅದು ಈವ್ನಿಂಗಲ್ಲ, ಬೆಳಗಿನ ಜಾವ, ಟ್ಯೂಸ್ಡೇ ಬೆಳಗಿನ ಜಾವ, ಅಂದರೆ ಮಂಡೇ ಈವ್ನಿಂಗ್ ನೈಟ್ ಏನು ಮಾಡ್ತಾರೆ, ಫುಲ್ಲು ಮಂಡೇ ನೈಟು ಕೆಂಡನ ಹಾಕಿ ಟ್ಯೂಸ್ಡೇ ಮಾರ್ನಿಂಗು 5 ಗಂಟೆ ಜಾವದಲ್ಲಿ ಎಲ್ಲ ದೇವಸ್ಥಾನ ಹತ್ರನೂ ಹೋಗಿ ಕೆಂಡ ಹಾಕಿ ಅದರ ಮೇಲೆ ಸಾಂಬ್ರಾಣಿ ಮನೇಲಿ ಏನಿದೆ ಅದನ್ನು ಹಾಕುವಂಥದ್ದು. ಅದನ್ನು ಕೂಡ ಮಾಡಿಸ್ಕೊಂಡು ಟ್ಯೂಸ್ಡೇ ನಾನ್ ವೆಜ್ ಊಟ ಇರುತ್ತೆ, ಅದನ್ನು ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರಿಗೆ ವಾಪಸ್ ಬಂದಿದ್ದು. ಯಾರ್ಯಾರಿಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಆ್ಯಂಡ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ಲರಿಗೂ thanks. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you.
Welcome, thank you.
ಮಂದಿರದಂಗಳದಿ ಚಾಮುಂಡಿಗೆ ನಮಿಸೋಣ, ಕರೆದೊಡನೆ ಬರುವವಳು ನಮ್ಮ ಮೊರೆಯನ್ನು ಕೇಳುವಳು, ನಾವು ಬೇಡಿದವರ ನೀಡಿ ಚಾಮುಂಡಿಯು ಕಾಯುವಳು.
ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ.
ನಮ್ಮಮ್ಮ.